ಹಾಯ್ ಫ್ರೆಂಡ್ಸ್, ನಾವೀಗ ಬೆಲ್ಲ ತಪ್ಪಿ ಹೋಗ್ತಿದ್ದೆ. ಆಮೇಲೆ ಆಮೇಲೆ ಒಂದು ಒಂದು ವಾಚು, ಒಂದು ಅಂಬ್ರೆಲಾ, ವೈಟ್
ಆ
ಯೆಲ್ಲೋ ಕಲರ್ ಅಂಬ್ರೆಲಾ.
ಅಂಬ್ರೆಲ್ಲಾ, ವಾಚು ಎಲ್ಲ ತರಕ್ ಹೋಗ್ತಾ ಇದೀಯಾ? ಓಕೆ, ಗುಡ್ ಮಾರ್ನಿಂಗ್ ಹೇಳು. ಹೇಳಿ ಸರಿ ಮಾಡಿ ಇಲ್ಲಿ ಬಂದು ಗುಡ್ ಮಾರ್ನಿಂಗ್ ಫ್ರೆಂಡ್ಸ್ ಹೇಳು.
Good morning, friends.
ನಮಸ್ಕಾರ ಸ್ನೇಹಿತರೆ, welcome back. ಇವತ್ತು ನಾವು ಒಂದು ಸ್ವಲ್ಪ ಆಚೆ ಕಡೆ ಹೋಗೋದಿತ್ತು, ಒಂಚೂರು ಶಾಪಿಂಗ್ ಎಲ್ಲ ಮಾಡೋದಿತ್ತು, ಹಾಗಾಗಿ ಹೊರಟಿದ್ದೀವಿ. ಹಾಗೆ ಅನಗಂಗೆ ದಿನಾಲೂ ಹೊರಗಡೆ ಹೋಗುವಾಗ ದೇವ್ರಿಗೆ ನಮಸ್ಕಾರ ಮಾಡಿ ಹೋಗೋಣ ಅಂತ ಹೇಳಿ ರೂಢಿ ಮಾಡಿಸಿದ್ದೀವಿ. ಇವನ್ ಸ್ಕೂಲಿಗೆ ಹೋಗುವಾಗಲೂ ಕೂಡ ನಮಸ್ಕಾರ ಮಾಡಿ ದೇವರಲ್ಲಿ ಪ್ರಾರ್ಥನೆ ಮಾಡಿಕೊಂಡು ಹೋಗ್ತಾಳೆ. ವೀಕೆಂಡಲ್ಲಿ ಸ್ವಲ್ಪ ಆಚೆ ಹೋಗ್ತಾ ಇದ್ದೀವಿ.
ನಾನು
ಅನಗಂಗೆ ಅಂಬ್ರೆಲ್ಲ ಬೇಕಂತೆ.
ಆಮೇಲೆ.
ಇವಾಗ ಅನಗ ಸ್ಕೂಲಿಗೆ ಹೋಗೋದ್ರಿಂದ ಅಲ್ಲಿ ಯಾರೋ ಮಕ್ಕಳು ಇವಾಗ ಪೇರೆಂಟ್ಸು ಕರ್ಕೊಂಬರಕ್ಕೆ ಹೋಗುವಾಗ ಛತ್ರಿ ಎಲ್ಲ ಹಿಡ್ಕೊಂಡು ಹೋಗ್ತಾರಲ್ಲ, ಸೊ ಕಲರ್ ಕಲರ್ ಅಂಬ್ರೆಲ್ಲ ನೋಡ್ಕೊಂಡಿದ್ದಾಳೆ. ನನಗೂ ಬೇಕು ಅದು ಅಂತ ಹೇಳ್ತಾ ಇದ್ಲು. ಅವಳ ಹತ್ರ ಅಂಬ್ರೆಲ್ಲ ಇರಲಿಲ್ಲ. ಸರಿ ಅದನ್ನೆಲ್ಲ ಕೊಡ್ಸೋಣ ಅಂತ ಹೋಗ್ತಾ ಇದ್ದೀವಿ. ನಮಗೂ ಕೂಡ ಬೇರೆ ಬೇರೆ ಕೆಲಸ ಇತ್ತು, ಎಲ್ಲ ವೀಕೆಂಡಲ್ಲಿ ಮುಗಿಸ್ಕೊಳ್ಳೋಣ ಅಂತ ಹೋಗ್ತಾ ಇರೋದು. ಅವಳಿಗೆ ವಾಚ್ ಕೂಡ ಬೇಕಂತೆ. ಇವಾಗ ಹೊರಗಡೆ ಅಂದರೆ ಮೊದಲು ಗೊತ್ತಾಗ್ತಾ ಇರಲಿಲ್ಲ ಅವಳಿಗೆ. ಇವಾಗ ಹೊರಗಡೆ ಹೋಗೋದ್ರಿಂದ ಬೇರೆ ಬೇರೆ ಮಕ್ಕಳು ಏನೆಲ್ಲ ಮಾಡ್ತಾರೋ ಅವ್ರ ಹತ್ರ ಏನಿರುತ್ತೋ ಅದು ಬೇಕು ಅಂತ ಅನಿಸುತ್ತೆ. ಹಾಗಂತ ಎಲ್ ಎಲ್ಲದೂ ಅವಳು ಹೇಳಿದ್ದೆಲ್ಲ ಕೊಡಿಸ್ತೀವಿ ಅಂತ ಅಲ್ಲ, ಕೆಲವೊಂದು ಇವಾಗ ಅಂಬ್ರೆಲ್ಲ ಬೇಕಾಗತ್ತೆ, ವಾಚ್ ಓಕೆ ತೆಗೆಸ್ಕೊಡೋಣ ಅಂತ ಅನ್ನಿಸ್ತು. ಸೊ ಆ ಥರ ಅವಳಿಗೆ ಬೇಕಾಗಿರೋದನ್ನು ನೋಡಿಕೊಂಡು ನಮಗೆ ಬೇಕು ಅಂತ ಅನಿಸಿದ್ರೆ ಸರಿ ತೆಗೆಸ್ಕೊಡೋದು ಒಳ್ಳೇದು ಅಂತ ಅನಿಸಿದ್ರೆ ತೆಗೆಸ್ಕೊಡ್ತೀವಿ. ಸೊ ಇವಾಗ ಮಾಲ್ ಒಳಗಡೆ ಬಂದ್ವಿ. ಸೊ ಎಲ್ಲ ಅನಗ ನನಗೋಸ್ಕರ ಇದು ಬೇಕಾ ಅದು ಬೇಕಾ ಈ ಕಲರ್ ಓಕೆನಾ ಅಂತೇಳಿ ಎಲ್ಲ ತೆಗೆದು ತೆಗೆದು ತೋರಿಸ್ತಾ ಇದ್ದಾಳೆ. ಅಮ್ಮ ನಿನಗೆ ಬೇಕಾ ತಗೋ, ನಾನು ತೆಗೆಸ್ಕೊಡ್ತೀನಿ ಅಂತ ಹೇಳ್ತಾಳೆ. ಸೊ ಹಂಗಾಗಿ ಎಲ್ಲ ತೋರಿಸ್ತಾ ಇದ್ದಾಳೆ ನನಗೆ. ಹಾಗೆ ಎಲ್ಲ ಶಾಪಿಂಗ್ ಎಲ್ಲ ಮುಗಿಸ್ಕೊಂಡು ಊಟಕ್ಕೆ ನಾವಿಲ್ಲೇ ಊಟ ಮಾಡೋಣ ಅಂತ ಅಂದ್ಕೊಂಡ್ವಿ. ಲೇಟ್ ಆಯಿತು, ಸುಮಾರು ಒಂದು ಗಂಟೆ ಹತ್ತಿರ ಬಂದುಬಿಟ್ಟಿತ್ತು. ಆನಂತರ ಮತ್ತೆ ಬಂದು ಊಟ ಮಾಡೋಷ್ಟೊತ್ತಿಗೆ, ಅಡುಗೆ ಮಾಡಿ ಊಟ ಮಾಡೋಷ್ಟೊತ್ತಿಗೆ ಲೇಟ್ ಆಗುತ್ತೆ, ಇವತ್ತು ಇಲ್ಲೇ ಊಟ ಮಾಡೋಣ ಅಂತ ಹೇಳಿದ್ರು ಇವರು. ಸಾಮಾನ್ಯ ಹೊರಗಡೆ ಹೋಗ್ತೀವಿ ಅಂದರೆ ನಾನು ಮೊದಲೇ ಒಂದು ಸಾರಾದರೂ ಮಾಡಿಟ್ಟು ಬರ್ತಾಯಿದ್ದೆ, ಬಟ್ ಇವತ್ತು ಮಾಡಿರಲಿಲ್ಲ. ಈ ಥರ ಹೊರಗಡೆ ಊಟ ಮಾಡೋದು ತುಂಬಾ ಕಡಿಮೆ. ಅದು ಈ ಅನಗ ಹುಟ್ಟಿದ ಮೇಲೆ ಹೊರಗಡೆ ಊಟಕ್ಕೆ ಅಂತ ಹೋಗಿದ್ದು ಸಿಕ್ಕಾಪಟ್ಟೆ ಕಡಿಮೆ ಆಗಿತ್ತು. ಸೊ ಹಾಗೆ ರೋಟಿ ಕರಿ ಎಲ್ಲ ತಿಂದ್ಕೊಂಡು ಬಂದ್ವಿ. ಪನ್ನೀರು ಗ್ರೇವಿ ತೊಗೊಂಡಿದ್ವಿ. ಹಾಗೆ ಇದು ನೆಕ್ಸ್ಟ್ ಡೇ ಮಾರ್ನಿಂಗ್ ನಾನು ವ್ಲಾಗ್ ಕಂಟಿನ್ಯೂ ಮಾಡ್ತಾ ಇರೋದು. ಸೊ ಇವತ್ತು ನಾನು ನಮ್ಮ ಮನೆಗೆ ಗೆಸ್ಟ್ ಬರ್ತಾರೆ ಅಂದಾಗ ನನ್ನ ದಿನಚರಿ ಹೇಗಿರುತ್ತೆ ಅನ್ನೋದನ್ನು ಶೂಟ್ ಮಾಡಿದ್ದೀನಿ. ಹಿಂದಿನ ಸಲ ನಾನು ಅನಗ ಸ್ಕೂಲಿಗೆ ಹೋಗುವಾಗ ನನ್ನ ದಿನಚರಿ ಹೇಗಿರುತ್ತೆ ಅಂತ ತೋರಿಸಿದ್ದೆ. ಸೊ ಸುಮಾರು ಜನ ಇಷ್ಟಪಟ್ಟಿದ್ರಿ. ಸೊ ಹಾಗೇನೆ ನಾನು ಗೆಸ್ಟ್ ಬಂದಾಗ ಹೇಗೆ ಬೇಗ ಬೇಗ ಅಡುಗೆ ಎಲ್ಲ ಮಾಡ್ಕೊಳ್ತೀನಿ, ಯಾವ ಥರ ಇರುತ್ತೆ, ಹೇಗೆ ಟೈಮ್ ಮ್ಯಾನೇಜ್ ಮಾಡ್ಕೊಳ್ತೀನಿ ಅನ್ನೋದನ್ನು ಈ ವ್ಲಾಗಲ್ಲಿ ನೀವು ನೋಡ್ಬೋದು.
ಅದೇ ಯಾವುದು ಎಕ್ಸಸೈಸಾ?
ಅಲ್ಲ,
ಹಾಂ
ಅದನ್ನ ಎಸಗೈಯಲ್ಲ ಅದು.
ಹಾಂ, ಏನದು?
ಅದು ಪ್ಲಾಸ್ಟಿಕ್.
ಹಾಂ,
ಪ್ಲಾಸ್ಟಿಕ್.
ಫ್ಯಾಬ್ಸ್ಟಿಕ್ಕಾ? ಅಂದ್ರೆ ಏನು ಸರ್, ನಂಗೆ ಗೊತ್ತಿಲ್ಲ.
ಅದು ಡ್ಯಾನ್ಸ್ ಮಾಡೋದು.
ಡಾನ್ಸ್ ಮಾಡೋದು ಅದು? ಓಹೋ, ಹೊಸ ಸ್ಟೆಪ್ಪು.
ಹಾ ಸರಿ.
ರಾಶಿ ಹಂಗೆ ಮಾಡ್ಲಾಗ?
ಹಾ, ಒಂದೇ ಸಲ ಬರೋದೆ ನಾನು.
ಹ್ಞೂ ಹ್ಞೂ ಇವಾಗ ವಿಡಿಯೋ ನೋಡುವಾಗ ಗೊತ್ತಾಯಿತು ಅದು ಪ್ರಾಕ್ಟೀಸ್ ಮಾಡ್ತಾ ಇದ್ದೀನಿ ಅಂತ ಹೇಳಿದ್ದು ಅಂತ ಅಂದ್ಕೊಳ್ತೀನಿ ನನಗೆ. ಅವಳದ್ದು ಹೊಸ ಕೊಡೆ ಬಂದಾಗಿಂದ, ಅಂಬ್ರೆಲ್ಲ ಬಂದಾಗಿಂದ ಅದನ್ನೇ ಹಿಡ್ಕೊಂಡು ಇದ್ಲು ಮನೆ ಒಳಗಡೆ ಕೂಡ. ಸೊ ಹೊಸ ಬಾಟಲ್ ಕೂಡ ತೆಗೆಸ್ಕೊಟ್ಟಿದ್ವಿ, ಈ ಥರ ಕುಡಿಬೇಕು ಅಂತ ತೋರಿಸಿದೆ ಅವಳಿಗೆ. ಹಾಗೆಯೇ ಇವಾಗ ನನ್ನ sofa cover ಬಗ್ಗೆ ಸುಮಾರು ಜನ ಕೇಳ್ತಾ ಇದ್ರಿ. ಈ ಸೋಫಾ ಕವರ್ಗೆ ತೌಸಂಡ್ ರುಪೀಸ್ ಸಮಥಿಂಗ್ ನಾನು ಪೇ ಮಾಡಿದ್ದೀನಿ. ಬಟ್ ಕಲರ್ ಮಾತ್ರ ಕೆಸರಾಗ್ಬಿಡುತ್ತೆ ಬೇಗ. ಹಾಗಾಗಿ ನಾನು ಕುತ್ಕೊಳ್ಳುವಲ್ಲಿ ಮತ್ತೊಂದು ಏನಾದರೂ ಸಿಂಗಲ್ ಬೆಡ್ಶೀಟು ಆ ಥರದ್ದು ಹಾಕ್ತೀನಿ. ಇಲ್ಲಾಂದರೆ ಮಕ್ಕಳೆಲ್ಲ ಏನಾದರೂ ತಿಂದು ಅಲ್ಲೇ ಕೈ ಇಟ್ಟರೆ ಎಲ್ಲ ಪಟ್ಟಂತ ಗಲೀಜಾಗುತ್ತೆ, ಧೂಳು ಕೂಡ ಬೇಗ ಕಾಣಿಸುತ್ತೆ. ಕಲರ್ ಈ ಥರ ತಗೋಬಾರ್ದಿತ್ತು ಅಂತ ಅನಿಸ್ತು. ಬಟ್ ಈ ಥರದ್ದೇ ಲೈಟ್ ಕಲರ್ಗಳೇ ಇತ್ತು ನಾನು ತಗೊಳ್ಳುವಾಗ. ಸೊ ಇದಕ್ಕೆ ತೌಸಂಡ್ ರುಪೀಸ್ ಪೇ ಮಾಡಿದ್ದೀನಿ. ಲಿಂಕ್ ಹುಡುಕಿ ಡಿಸ್ಕ್ರಿಪ್ಷನಲ್ಲಿ ಹಾಕ್ತೀನಿ. ಕೆಲವೊಂದು ಸಲ ನನಗೆ ಮರ್ತೋಗುತ್ತೆ, ಕೆಲವೊಂದು ಲಿಂಕ್ಗಳನ್ನು ಕೊಡಿ ಅಂತ ಕೇಳಿದಾಗ ನಾನು ಮತ್ತೆ ಹೋಗಿ ಹುಡುಕಿ ಕೊಡಬೇಕಾಗತ್ತೆ, ಆನಂತರ ನನಗೆ ಮರ್ತೋಗುತ್ತೆ. ಸೊ ಈ ಸಲ ನಾನು ಮೊದಲೇ ಲಿಂಕ್ ಹಾಕಿರ್ತೀನಿ ಡಿಸ್ಕ್ರಿಪ್ಷನ್ನಲ್ಲಿ. ತೌಸಂಡ್ ರುಪೀಸ್ ಸಮಥಿಂಗ್ ನಾನು ಪೇ ಮಾಡಿದ್ದೀನಿ. ಸೊ ಹಾಗೆ ಚೆನ್ನಾಗಿದೆ, ದಪ್ಪ ಇದೆ, ಅಂದರೆ ಕ್ವಾಲಿಟಿ ಎಲ್ಲ ಸಖತ್ತಾಗಿದೆ. ಕಲರ್ ಮಾತ್ರ ಸ್ವಲ್ಪ ಡಲ್ ಕಲರ್ ತಗೋಬೇಕು ಅಂತ ನನಗನ್ಸಿದ್ದು. ಹಾಗೆ ಇವಾಗ ಕಸ ಎಲ್ಲ ಗುಡಿಸಿ ನೆಲ ಒರೆಸಿ, ಅಂದರೆ ಯಾರಾದರೂ ಬರ್ತಾರೆ ಅಂದಾಗ ಬೇಗ ಬೇಗ, ಅಂದರೆ ವೀಕೆಂಡಲ್ಲಾದರೆ ಅನಗಂಗೆ ಕೂಡ ಸ್ಕೂಲಿಗೆ ಹೋಗೋದಿಲ್ಲ, ನಾನು ಬೇಗ ಬೇಗ ಕ್ಲೀನಿಂಗ್ ಕೆಲಸನೂ ಮುಗಿಸ್ಕೋಬೋದು. ಸೊ ಹಾಗಾಗಿ ಬೆಳಗ್ಗೆನೇ ಫಸ್ಟು ತಿಂಡಿಗಿಂತ ಮುಂಚೆನೇ ಎಲ್ಲ ಕಸ ಗುಡಿಸಿ ಇಡೀ ಮನೆ, ಅಂದರೆ ರೂಮು, ಅಡುಗೆ ಮನೆ ಎಲ್ಲನೂ ಕೂಡ ನಾನು ಕ್ಲೀನ್ ಮಾಡ್ಕೊಂಡು ಮಾಡ್ಕೊಳ್ತೀನಿ. ಹಾಗೆಯೇ ಹೊರಗಡೆ ಕೂಡ ಎಲ್ಲ ಕ್ಲೀನ್ ಮಾಡ್ತೀನಿ. ಅಂದರೆ ಮನೆ ಮುಂದ್ಗಡೆ ಹೊಸಲು ಕ್ಲೀನ್ ಮಾಡೋದಿರ್ಬೋದು, ಸ್ವಲ್ಪ ಮನೆ ಮುಂದೆ ನಾನೇ ಕ್ಲೀನ್ ಮಾಡ್ಕೊಳ್ತೀನಿ. ಇವಾಗ ಕ್ಲೀನ್ ಮಾಡ್ತಾರೆ ಸೆಕ್ಯೂರಿಟಿ, ಡೈಲಿ ಕ್ಲೀನ್ ಮಾಡ್ತಾರೆ. ಚಿಡು ಮಗ, ಮನೆ ಒಳಗಡೆನೆ ಆಡಿ ಆಡಿ ಮುರಿದೋಗುತ್ತೆ ಏನೋ ಅಂತ ಅನಿಸ್ತಿದೆ ನನಗೆ. ಒಂದಿನಾರು ಮಳೆಯಲ್ಲಿ ತಗೊಂಡು ಹೋಪ ಮಗ. ಈಗ ಮನೆಯಲ್ಲೇ ಇಟ್ಕೊಂಡು ಇನ್ನೇ ಮಾಡೋದಲ್ಲ, ಹೊರಗಡೆ ಹೋಪ.
ಬಿಡ್ಸ ಬರಲ್ಲ.
ಹಾಂ, ಮಡಿಸಿಟ್ರೆ ಬಿಡ್ಸಕ್ ಬರಲ್ವಾ? ನಾ ಬಿಡಿಸ್ಕೊಡ್ತೆ.
ನಾನು ದೋಸೆ ತಿನ್ನ ದೋಸೆ ತಿನ್ನುವಾಗ.
ಓ, ಬಿಸಿಲು ಬರ್ತವಳ. ಓಹೋ, ಇಲ್ಲಿ ಸ್ವಲ್ಪ ಬಿಸಿಲು ಬರುತ್ತೆ ಕಿಟಕಿಯಿಂದ. ಅವಳು ದೋಸೆ ತಿನ್ನುವಾಗ ಬಿಸಿಲು ಬರುತ್ತಂತೆ, ಹಾಗಾಗಿ ಛತ್ರಿ ಬಿಡಿಸ್ ಕುತ್ಕೊಳ್ಳೋದಂತೆ. ಬಾಬಾ ಬಾ, ಪ್ಲ್ಯಾನ್ ಸಖತ್ತಾಗಿದೆ ಮಗಳೇ. ಹಾಗೆ ತರಕಾರಿ ತಂದು ತರಿಸಿದ್ವಿ, ಅದನ್ನೆಲ್ಲ ಒಂದ್ಸಲ ತೆಗೆದು ನಾನು ಸಪ್ರೇಟ್ ಮಾಡ್ಕೊಳ್ತಾ ಇದ್ದೀನಿ. ಹಣ್ಣುಗಳು ಮತ್ತು ತರಕಾರಿನೆಲ್ಲ ಒಂದ್ಸಲ ವಾಶ್ ಮಾಡಿ ಹಾಗೆ ಇಟ್ಕೊಳ್ತೀನಿ. ಆನಂತರ ಫ್ರಿಜ್ಜಿಗೆ ಹಾಕ್ತೀನಿ. ನೀರೆಲ್ಲ ಸ್ವಲ್ಪ ಆರಿದ ಮೇಲೆ ವಾಶ್ ಮಾಡದೆ ಹಾಕೋಕ್ಕೆ ಸರಿಯೇ ಅನಿಸೋದಿಲ್ಲ ನನಗೆ. ಹಾಗಾಗಿ ಎಷ್ಟೋ ಸಲ ಅಂದ್ಕೊಳ್ತೀನಿ ಸುಮ್ಮನೆ ಡಬಲ್ ಕೆಲಸ ಯಾಕೆ ಮಾಡೋದಂತ. ಬಟ್ ಸಣ್ಣ ಮಧ್ಯಾಹ್ನ ಮೇಲೆ ಹಾಲೆಲ್ಲ ಇಟ್ಟಿರ್ತೀನಿ ಪಾತ್ರೆಯಲ್ಲಿ, ಒಂಥರ ಅನ್ಸುತ್ತೆ ನನಗೆ ತೊಳೆದೇ ಇರೋ ತರಕಾರಿನ ಫ್ರಿಜ್ಜಲ್ಲಿ ಇಡೋದಕ್ಕೆ. ಹಾಗಾಗಿ ವಾಶ್ ಮಾಡಿನೇ ಇಡೋದು. ಹಾಗೆ ಇವತ್ತು ಧನ್ಯ ಮತ್ತು ಅನಂತ ಬರ್ತಾಯಿದ್ರು ಮಧ್ಯಾಹ್ನ ಊಟಕ್ಕೆ. ಹಾಗಾಗಿ ಯಾರಾದರೂ ಬರ್ತಾರೆ ಅಂದಾಗ ನಾನು ಸ್ವಲ್ಪ ಬೇಗ ಪ್ಲ್ಯಾನ್ ಮಾಡ್ಕೊಳ್ತೀನಿ ಏನು ಅಡುಗೆ ಮಾಡೋದು ಅಂತ. ತಿಂಡಿಗೆ ನಾನು ಉಪ್ಪಿಟ್ಟು ಮಾಡ್ಕೊಂಡಿದ್ದೆ, ಯಾಕಂದರೆ ಉಪ್ಪಿಟ್ಟು ಮಾಡಿದ್ರೆ ದೋಸೆಗಿಂತ ಬೇಗ ಆಗುತ್ತೆ. ಒಂದೇ ಸಲ ತಿಂಡಿ ಎಲ್ಲರೂ ಕುತ್ಕೊಂಡು ತಿಂದು ಮುಗಿಸ್ಬೋದು. ತರಕಾರಿ ಎಲ್ಲ ಹಾಕಿ ಉಪ್ಪಿಟ್ಟು ಮಾಡ್ಕೊಂಡಿದ್ದೆ. ಅನಗ ಕೂಡ ತಿಂತಾಳೆ, ಸ್ವಲ್ಪ ತುಪ್ಪ ಹಾಕಿ ಕೊಡ್ತೀನಿ ಅವಳಿಗೆ. ಸೊ ಒಂದು ಸ್ವಲ್ಪ ತಿಂತಾಳೆ, ಅಡ್ಡಿಲ್ಲ ಇವಾಗ. ಹಾಗೆ ಛತ್ರಿ ನೋಡಿ, ಛತ್ರಿ ಹಿಡ್ಕೊಂಡೇ ಕುತ್ಕೊಂಡಿದ್ದಾಳೆ ತಿಂಡಿ ತಿನ್ನುವಾಗಲೂ ಕೂಡ. ಮತ್ತು ತಿಂಡಿ ತಿಂದಾದ ತಕ್ಷಣ ಏನು ಅಡುಗೆ ಮನೆ ಕ್ಲೀನಿಂಗ್ ಕೆಲಸ ಮಾಡ್ಕೊಳ್ತಾ ಇದ್ದೀನಿ. ಎಲ್ಲ ಕ್ಲೀನ್ ಮಾಡಿ ಸ್ಟೋವ್ ಎಲ್ಲ ಚೆನ್ನಾಗಿ ವಾಶ್ ಅಂದರೆ ಸ್ಕ್ರಬ್ಬರಲ್ಲಿ ತಿಕ್ಕಿ ಟೈಲ್ಸ್ ಎಲ್ಲ ಕ್ಲೀನ್ ಮಾಡಿಕೊಂಡು ಅಷ್ಟು ಮಾಡಿಕೊಂಡ್ರೆ ಮಾತ್ರ ನನಗೆ ನೆಕ್ಸ್ಟು ಅಡುಗೆ ಮಾಡೋದಕ್ಕೆ ಒಂಥರ ಸಮಾಧಾನ ಅನಿಸುತ್ತೆ. ಎಣ್ಣೆ ಜಿಡ್ಡು ಜಿಡ್ಡು ಅನಿಸಿದ್ರೆ ಇಷ್ಟನೇ ಆಗಲ್ಲ ಅಡುಗೆ ಮಾಡುವಾಗ. ಸೊ ಹಾಗಾಗಿ ಬೇಗ ಎಲ್ಲ ಕ್ಲೀನ್ ಮಾಡಿಕೊಂಡೆ. ಅದಾದಮೇಲೆ ತೆಂಗಿನಕಾಯಿ ಎಲ್ಲ ಕೊಬ್ಬರಿ ಆಗಿಬಿಟ್ಟಿದೆ ಇವಾಗ, ಊರಿಂದ ತಂದಿದ್ದೊಂದು ಎರಡು ಮೂರು ಕೊಬ್ಬರಿ ಆಗಿಬಿಟ್ಟಿತ್ತು. ಸೊ ಅದನ್ನು ನಾನು ಈ ಥರ ಸಣ್ಣ ಕಟ್ ಮಾಡಿ ಇಟ್ಕೊಂಡೆ. ಹಾಗೆ ತರಕಾರಿ ಕ್ಯಾರೆಟು, ಬೀನ್ಸು, ಮತ್ತು ನಾನಿವಾಗ ಒಂದು ಬಾಜಿ ಮಾಡ್ತಾಯಿದ್ದೀನಿ. ಅದಕ್ಕೋಸ್ಕರ ಏನೇನು ತರಕಾರಿ ಬೇಕು ಎಲ್ಲ ತೆಕ್ಕೊಳ್ತಾ ಇದ್ದೀನಿ. ಹಾಗೆ ಎರಡು ಆಲೂಗಡ್ಡೆ. ಸೊ ಇಷ್ಟು ಇದು ಬಾಜಿ ಮಾಡೋದಕ್ಕೆ ನಾನು ಹೇಗೆ ಮಾಡ್ತೀನಿ ಅಂತ ನಿಮ್ಗೆ ತೋರಿಸ್ತೀನಿ. ಇದು ಪುರಿಗೆ ನೆಂಚ್ಕೊಳ್ಳೋದಕ್ಕೆ ಅಂತ ಮಾಡ್ತಾ ಇರೋದು. ಸ್ವಲ್ಪ ತೊಗರಿಬೇಳೆನ ತೊಳೆದು ಇಟ್ಕೊಂಡಿದ್ದೀನಿ. ಅದಕ್ಕೆ ನಮಗೆ ಬೇಕಾಗಿರೋ ಕಾಳುಗಳನ್ನು ಮೊದಲಿನ ದಿನವೇ ನಾನು ನೆನೆ ಹಾಕಿ ಇಟ್ಕೊಂಡಿದ್ದೆ. ಸೊ ಈ ಥರ ಕಾಳುಗಳನ್ನು ನೆನೆಸಿ ಅದನ್ನು ಹಾಕ್ಕೊಂಡಿರೋದು. ನಂತರ ತರಕಾರಿ ಆಗಲೇ ಎಲ್ಲ ತೆಕ್ಕೊಂಡಿದ್ನಲ್ಲ, ಮಿಕ್ಸ್ಡ್ ವೆಜಿಟೇಬಲ್ಸ್ ಏನು ಬೇಕೋ ಅದನ್ನು ನಾವು ಹಾಕ್ಕೋಬೋದು. ಇದಕ್ಕೆ ಫ್ಲವರೆಲ್ಲ ಹಾಕಿದ್ರೆ ರುಚಿಯಾಗಿರುತ್ತೆ. ಸೊ ಕ್ಯಾರೆಟು ಬೀನ್ಸು ಕೂಡ ತುಂಬ ರುಚಿ ಕೊಡುತ್ತೆ. ಹಾಗೆ ಇಲ್ಲಿ ಮಸಾಲೆ, ಮಸಾಲೆಗೆ ಒಂದು ಐದು ಬೆಳ್ಳುಳ್ಳಿ, ಸ್ವಲ್ಪ ದೊಡ್ಡದಾಗಿತ್ತು ಬೆಳ್ಳುಳ್ಳಿನ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಒಣಮೆಣಸು, ಹಾಗೆ ಇಲ್ಲಿ ಲವಂಗ ಒಂದು ಐದಾರು ಲವಂಗ, ಒಂಚೂರು ಚಕ್ಕೆ ಹಾಕಿದ್ದೀನಿ. ಇದನ್ನು ಸ್ವಲ್ಪ ಎಣ್ಣೆ ಹಾಕಿ ಹುರ್ಕೊಂಡ್ರೆ ಆಯಿತು, ಮಸಾಲ ಘಮ ಬರ್ತಾ ಇರುತ್ತೆ. ಇಷ್ಟೇ ಇದಕ್ಕೆ ಬೇಕಾಗಿರೋ ಮಸಾಲೆ.
ಸೊ ಅದಾದಮೇಲೆ ತೆಂಗಿನಕಾಯಿ ಹೋಳು ಮಾಡಿಟ್ಕೊಂಡಿದ್ನಲ್ಲ ಅದು ಮತ್ತು ಎಲ್ಲ ಮಸಾಲೆ ಹಾಕಿ ರುಬ್ಕೋಬೇಕು. ನಾನು ಮೊದಲು ತಂಬಳಿಗೆ ಒಂದು ರುಬ್ಕೊಂಡಿದ್ದೆ, ಅದರಲ್ಲೇ ಅದೇ ಜಾರಲ್ಲೇ ಇವಾಗ ಮಸಾಲೆ ರುಬ್ಬಿರೋದು. ಸೊ ಇದನ್ನು ಇವಾಗ ತರಕಾರಿ ಎಲ್ಲ ಬೇಯಿಸಿ ಇಟ್ಕೊಂಡಿದ್ವಲ್ಲ ಬೇಳೆ ಕಾಳುಗಳು, ಅದಕ್ಕೆಲ್ಲ ಮಿಕ್ಸ್ ಮಾಡಿದೆ. ಹಾಗೆ ಕೊನೆಯದಾಗಿ ಫ್ಲವರ್ ಕೂಡ ಚೆನ್ನಾಗಿ ತೊಳೆದು ಆನಂತರ ಹಾಕಿದ್ದೀನಿ. ಹಾಗೆ ಒಂದು ಈರುಳ್ಳಿ ಹಾಕಿದ್ದೀನಿ ಲಾಸ್ಟಲ್ಲಿ ಕುದ್ ಕುದಿಯುವಾಗ. ಸೊ ಇಷ್ಟು ಮಾಡಿ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆ ಹುಳಿ ಬೇಕಾದರೆ ಒಂಚೂರು ಹಾಕ್ಬೋದು, ಒಂಚೂರು ಬೆಲ್ಲ ಎಲ್ಲ ಹಾಕಿ ಚೆನ್ನಾಗಿ ಕುದಿಸ್ಬಿಟ್ರೆ ಈ ಒಂದು ಬಾಜಿ ರೆಡಿ ಆಗುತ್ತೆ. ಸೊ ತುಂಬಾ ಚೆನ್ನಾಗಾಗಿತ್ತು. ಹಾಗೆ ಇದು ಗ್ರೀನ್ ತಂಬಳಿ, ಹಾಗೆ ಇದು ತಿಳಿ ಸಾಂಬಾರು ಅಂದರೆ ರಸಮ್ ಅಂತ ಹೇಳ್ಬೋದು. ಸೊ ರಸಮ್ ಕೂಡ ಚೆನ್ನಾಗಾಗಿತ್ತು. ಟೊಮೆಟೊ ತಿಳಿ ಸಾರು ಕೂಡ ಕುದೀತಾ ಇದೆ. ಕೊನೆಯದಾಗಿ ಒಗ್ಗರಣೆ ಹಾಕ್ಕೊಂಡೆ. ಇಲ್ಲಿ ಪೂರಿಗೆ ಪು ಮೊದಲೇ ಕಲಸಿ ಇಟ್ಕೊಂಡೆ ಹಿಟ್ಟನ್ನು, ಒಂದು ಅರ್ಧ ಗಂಟೆ ಹಾಗೆ ಬಿಡ್ತೀನಿ. ಇಲ್ಲಿ ಅನಂತ ಧನ್ಯ ಎಲ್ಲ ಬಂದಿದ್ದರು. ಅವರು ಅನಗ ಹೋಗಿ ಹೋಗಿ ಮಾತಾಡಿಸ್ತಾ ಇದ್ಲು, ಅವಳ ಆಟಿಕೆ ಎಲ್ಲ ತೊಗೊಂಡೋಗಿ ತೋರಿಸೋದು ಹೆಂಗೆ ಮಾಡ್ತಾಯಿದ್ಲು. ಅವಳಿಗೆ ಯಾರಾದರೂ ಬಂದರೆ ಸಖತ್ ಖುಷಿ ಆಗುತ್ತೆ ಮಕ್ಕಳಿಗೆ ಆಟ ಆಡೋದಕ್ಕೆ ಅಥವಾ ಮಾತಾಡೋದಕ್ಕೆ ಎಲ್ಲ. ಸೊ ಕೊನೆಯದಾಗಿ ನಾನು ಪೂರಿ ಮಾಡ್ಕೊಳ್ತಾ ಇದ್ದೀನಿ. ಎಲ್ಲ ಅಡುಗೆ ರೆಡಿಯಾಗಿದೆ, ಆದರೆ ಪೂರಿ ಒಂದು ಕೊನೆಯದಾಗಿ ಮಾಡಿಬಿಟ್ರೆ ಚೆನ್ನಾಗಾಗುತ್ತೆ ಅಂಥೇಳಿ. ಸೊ ಪೂರಿ ಕೂಡ ಚೆನ್ನಾಗಿ ಆಗಿತ್ತು. ಇಲ್ಲಿ ನಾನು ಹಿಟ್ಟನ್ನು ಈ ಚಪಾತಿ ಹಿಟ್ಟಿನಕ್ಕಿಂತ ಸ್ವಲ್ಪ ಗಟ್ಟಿ ಹದದಲ್ಲಿ ಕಲಿಸ್ಕೊಂಡಿದ್ದೆ. ಆ ಥರ ಮಾಡೋದ್ರಿಂದ ತುಂಬಾ ಚೆನ್ನಾಗಿ ಏನು ಉಬ್ಬಿ ಬರುತ್ತೆ. ಇವ್ರು ನಾನು ಲಟ್ಸ್ಕೊಡ್ತೀನಿ ಅಂತ ಟ್ರೈ ಮಾಡ್ತಾ ಇದ್ದಾರೆ, ಬಟ್ ಅದು ಶೇಪ್ ಬರಲ್ಲ ಅಂತ ಹೇಳ್ತಾಯಿದ್ರು. ಆ ನಂತರ ನಾನೇ ಮಾಡಿಕೊಂಡೆ. ಸೊ ಹಾಗೆ ಇಲ್ಲಿ ಬಾಜಿ, ತಂಬಳಿ, ಹಾಗೆ ತಿಳಿಸಾರು, ಮೊಸರು, ಅನ್ನ, ಪೂರಿ ಎಷ್ಟು ನಾನಿವತ್ತು ಮಾಡಿರೋದು. ಸೊ ಈ ಥರ ಸಿಂಪಲ್ಲಾಗಿ ಮಾಡಿಕೊಂಡ್ರೆ ಮತ್ತು ರುಚಿಯಾಗೂ ಇರುತ್ತೆ, ಎಲ್ರಿಗೂ ಇಷ್ಟನೂ ಆಗುತ್ತೆ. ಪೂರಿ ಬಾಜಿ ಎಲ್ಲ ಸಖತ್ ಇಷ್ಟಪಟ್ಟು ತಿಂತಾರೆ ನಮ್ಮ ಮನೆಯಲ್ಲಿ. ನಾನು ಪಾಯಸ ಮಾಡೋಣ ಅಂತ ಅಂದ್ಕೊಂಡೆ. ಪಾಯಸ ಅಷ್ಟು ಸ್ವೀಟು ಇವರೊಂದೇ ಇಷ್ಟಪಡ್ತಾರೆ, ಅವರಿಬ್ಬರು ಅಷ್ಟು ಸ್ವೀಟ್ ಇಷ್ಟಪಡೋದಿಲ್ಲ ಅಂಥೇಳಿ ನಾನಿವತ್ತು ಬಾಜಿ ಮಾಡಿದೆ, ಚೆನ್ನಾಗಾಗುತ್ತೆ ಅಂತ. ಸೊ ಎಲ್ಲರೂ ಚೆನ್ನಾಗಾಗಿದೆ ಅಂತ ಹೇಳಿದ್ರು. ನಾನು ಅಷ್ಟು ನನಗೆ ನಾನು ಮಾಡಿರೋ ಅಡುಗೆ ಬೇರೆಯವ್ರಿಗೆ ಇಷ್ಟ ಆದರೆ ನಂಗೆ ತುಂಬಾ ಖುಷಿ ಆಗುತ್ತೆ. ಸೊ ಇಷ್ಟಪಟ್ಟು ತಿನ್ನೋ ಥರ ಆದರೆ ಸಾಕು, ಚೆನ್ನಾಗಾಗಲಿ ಅಂತ ಮನಸ್ಸಲ್ಲಿ ಅಂದ್ಕೊಳ್ತಾ ಇರ್ತೀನಿ. ಕೆಲವು ಸಲ ನಾವು ಎಷ್ಟೇ ಚೆನ್ನಾಗಿ ಮಾಡಬೇಕು ಅಂದರೂ ಕೂಡ ಕೆಲವೊಂದು ಸಲ ಚೆನ್ನಾಗೇ ಆಗೋದಿಲ್ಲ. ಸೊ ಈ ಥರ ನಾನು ಬೆಳಗ್ಗೆನೇ ಫಸ್ಟು ಎಲ್ಲ ಕ್ಲೀನಿಂಗ್ ಕೆಲಸ ಮುಗಿಸ್ಕೊಂಡು ನಂತರ ಅಡುಗೆ ಪ್ರಿಪ್ರೇಷನ್ ಮಾಡಿಕೊಂಡು ಎಲ್ಲ ಪ್ಲ್ಯಾನ್ ಮಾಡಿಕೊಂಡು ಯಾರಾದರೂ ಬರ್ತಾರೆ ಅಂದಾಗ ಈ ಥರ ನನ್ನ ದಿನಚರಿ ಇರುತ್ತೆ ಸ್ನೇಹಿತರೆ. ಸೊ ನನ್ನ ಹಿಂದಿನ ದಿನಚರಿ ವ್ಲಾಗ್ ತುಂಬ ಜನ ಇಷ್ಟಪಟ್ಟಿದ್ದರು, ಅದಕ್ಕೋಸ್ಕರ ಈ ಥರ ನಾನು ಇದೊಂದು ಪ್ಲ್ಯಾನ್ ಮಾಡಿಕೊಂಡು ಮಾಡಿದೆ. ನಾವು ತುಂಬ ಬೇರೆ ಬೇರೆ ನಮ್ಗೆ ಗೊತ್ತಿಲ್ಲದೆ ಇರೋ ಐಟಮ್ ಎಲ್ಲ ಮಾಡೋಕ್ಕೆ ಹೋದರೆ ಯಾರಾದರೂ ಬಂದಾಗ ಅದು ಕಷ್ಟ ಆಗಿಬಿಡುತ್ತೆ, ಚೆನ್ನಾಗಾಗುತ್ತೋ ಇಲ್ವೋ ಅಂತ ಇದಾಗುತ್ತೆ. ಸೊ ನಮಗೆ ಪರ್ಫೆಕ್ಟ್ ಯಾವುದು ನಮ್ಗೆ ಬರುತ್ತೆ ಅದನ್ನೇ ಯಾರಾದರೂ ಬಂದಾಗ ಮಾಡಬೇಕು. ಇಲ್ಲ ಬೇರೆ ಏನಾದರೂ ಹೊಸದಾಗಿ ಕಲ್ತ್ಕೊಂಡು ಮಾಡೋದೊಳಾದರೂ ಅದನ್ನು ಕಲ್ತ್ಕೊಂಡು ಪರ್ಫೆಕ್ಟ್ ಆದಮೇಲೆ ಮಾಡಬೇಕು. ಇಲ್ಲಾಂದರೆ ಒಂಥರ ಗಡಿಬಿಡಿಯಾಗಿ ಟೆನ್ಷನ್ ಆಗುತ್ತೆ ಯಾರಾದರೂ ಬಂದಾಗ. ಹಾಗಾಗಿ ನಾನು ನನಗೆ ಏನು ಪರ್ಫೆಕ್ಟಾಗಿ ಬರುತ್ತೋ ಅದನ್ನೇ ಯಾರಾದರೂ ಬಂದಾಗ ಮಾಡ್ತೀನಿ. ಸೊ ಎಲ್ಲ ಊಟ ಎಲ್ಲ ಮುಗೀತು. ನಂತರ ಇವಾಗ ಟೀ ಮಾಡೋಣ ಅಂತ ಬಂದಿದ್ದೀನಿ. ಸ್ವಲ್ಪ ಮಳೆ ವಾತಾವರಣವೂ ಕೂಡ ಇತ್ತು. ಸೊ ಬಿಸಿ ಬಿಸಿಯಾಗಿ ಟೀ ಎಲ್ರಿಗೂ ಇಷ್ಟ ಆಗುತ್ತೆ ಅಂತ ಹೇಳಿ ಮಾಡಿದೆ.
ಹಾಗೆ ಜೊತೆಗೆ ಕಾಂಬಿನೇಷನ್ನು ನಾವು ಚಿಕ್ಕವರಿದ್ದಾಗ ಈ ಚಿರುಮುರಿ ತಿಂತಾಯಿದ್ವಿ. ಇದಕ್ಕೆ ನಮ್ಮ ಕಡೆ ನಾವು ಸ್ಕೂಲ್ಗೆಲ್ಲ ಹೋಗುವಾಗ ಬಡಂಗ್ ಅಂತ ಹೇಳ್ತಾಯಿದ್ರು, ಇದಕ್ಕೂ ಕೂಡ ಅದೇ ಹೆಸರಿತ್ತು. ಸೊ ಅದನ್ನು ಸರ್ಚ್ ಮಾಡಿ ನೋಡಿಕೊಂಡು ತರಿಸಿದ್ವಿ, ಪೂ ಇದು ಚಿರುಮುರಿ ಬೇಕು ಅಂತ. ಚಿರುಮುರಿ ಮತ್ತು ಬಿಸ್ಕೆಟು ಎಲ್ಲ ಹಾಕಿದೆ. ಸೊ ಇವಾಗ ಎಲ್ಲರೂ ಕುತ್ಕೊಂಡು ಟೀ ಕುಡಿಬೇಕು. ಸೊ ಹೀಗಿತ್ತು ನಮ್ಮ ದಿನ. ಹಾಗೆ ರಾತ್ರಿ ಸಮಯ ನಾನು ಅನಗಂಗೆ ಒಂದಷ್ಟು ಡ್ರೆಸ್ ಆರ್ಡರ್ ಹಾಕಿದ್ದೆ, ಅದು ಕೂಡ ಬಂದಿತ್ತು. ನಂಗೆ ಮಧ್ಯ ಮೇಲಿಂದ ತೆಗೆಯ ನೋಡೋಕ್ಕೆ ಆಗಿರಲಿಲ್ಲ, ಇವಾಗಾದರೂ ನೋಡೋಣ ಅಂತ ಬಂದೆ. ಸೊ ಚೆನ್ನಾಗಿತ್ತು ಡ್ರೆಸ್ಸು ಅವಳದು. ಸ್ವಲ್ಪ ಉದ್ದಾಗ್ತಾಯಿತ್ತು. ನಾನು ಅವಳಿಗೆ ನಾನು ತ್ರೀ ಟು ಫೋರ್ ಇಯರ್ಸ್ ಹಾಕಿದ್ದೆ ಫ್ರಾಕು, ಅದು ಸ್ವಲ್ಪ ಲಾಂಗ್ ಆಯಿತು ಅವಳಿಗೆ. ಕೆಲವೊಂದು ಸಲ ತ್ರೀ ಟು ಅಂದರೆ ಟೂ ಟು ತ್ರೀ ಹಾಕಿದ್ರೂ ಸಣ್ಣ ಆಗಿಬಿಡುತ್ತೆ. ಹೀಗೆ ಕೆಲವೊಂದು ಬ್ರ್ಯಾಂಡ್ಗಳದ್ದು ಒಂದೊಂದು ಥರ ಇರುತ್ತೆ ಸೈಜು. ಸೊ ಒಂದು ಸ್ವಲ್ಪ ಲಾಂಗ್ ಇದ್ದರೂ ಕೂಡ ಇರಲಿ ಅಂತ ಹಾಗೆ ಇಟ್ಟಿದ್ದೀನಿ, ಇನ್ನೊಂದೆರಡು ತಿಂಗಳಿಗೆ ಸರಿ ಹೋಗ್ಬೋದು ಅಂತ. ಚೆನ್ನಾಗಿದೆ ಕ್ವಾಲಿಟಿ ಎಲ್ಲ, ಬಟ್ ಒಂಚೂರು ಕಲೆ ಆದ್ರೂ ಹೋಯಿತು. ಸೊ ಅದರ ನಾವು ಮೇಂಟೈನ್ ಮಾಡಬೇಕಷ್ಟೇ. ಒಂದು ಈ ಥರ ಕಾಟನ್ ಜೀನ್ಸ್ ಟೈಪ್ ಕಾಣೋ ಥರದ್ದು ಒಂದು ಪ್ಯಾಂಟ್ ಆರ್ಡರ್ ಹಾಕಿದ್ದೆ. ಎಲ್ಲ ಸ್ಕೂಲಿಗೆ ಹೋಗೋದಕ್ಕೆ ಕಲರ್ ಕಲರ್ ಡ್ರೆಸ್ ದಿನ ಬೇಕಾಗುತ್ತೆ ಅಂತ ಹೇಳಿ. ಸೊ ಈ ಥರ ಇತ್ತು ನಮ್ಮ ದಿನ. ಇವತ್ತಿನ ಒಂದು ಪುಟ್ಟ ವೀಡಿಯೋನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಇವತ್ತಿನ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ಎಲ್ಲರೂ ಖುಷಿಯಾಗಿರಿ. ನಮಸ್ಕಾರ. ಟಾಟಾ, ಬಾಯ್.